ಈಗ ನೋಡಿ, ಒಂದು ಐದು ವರ್ಷದ ಮುಂಚೆ ಈ ನಮ್ಮ ನರೇಂದ್ರಣ್ಣವರ ಹುಟ್ಟುಹಬ್ಬದ ಪ್ರಯುಕ್ತ ಈ ಗಿಡವನ್ನು ನೆಟ್ಟಿದ್ರು. ಆ ನಾಗರಕೆರೆ ಮಧ್ಯಭಾಗದಲ್ಲಿರ್ತಕ್ಕಂಥ ಐಲ್ಯಾಂಡಲ್ಲಿ ಆ ಬೋಟಲ್ಲಿ ಏನು ಬಂದು ಮತ್ತೆ ಅವರು ಮತ್ತೆ ಅವರ ಸ್ನೇಹಿತರು ಬಂದು ಏನೋ ಈ ಗಿಡವನ್ನು ನೆಟ್ಟಿದ್ರು. ಇದು ಬೃಹತ್ ಆಕಾರವಾಗಿ ಇವತ್ತು ಬೆಳೀತಾ ಇದೆ.
ಭಾರತೀಯ ಜನತಾ ಪಾರ್ಟಿ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರ ನಮ್ಮ ದೇಶದ ಪ್ರಧಾನಮಂತ್ರಿಗಳಾದ ನರೇಂದ್ರ ಮೋದಿಜಿಯವರ ಹುಟ್ಟುಹಬ್ಬದಿಂದ ಸುಮಾರು ಡಿಸೆಂಬರ್ ಇಪ್ಪತ್ತೈದರವರೆಗೂ ಸೇವಾ ಪಾಕ್ಷಿಕ ಎಂಬ ಶೀರ್ಷಿಕೆಯಡಿ ಭಾರತೀಯ ಜನತಾ ಪಕ್ಷ ಇಡೀ ದೇಶಾದ್ಯಂತ ಸೇವಾ ಕಾರ್ಯಗಳನ್ನು ಮಾಡ್ತಾ ಬಂದಿದೆ. ಅದೇ ರೀತಿ ನಮ್ಮ ದೊಡ್ಡಬಳ್ಳಾಪುರ ವಿಧಾನಸಭಾ ಕ್ಷೇತ್ರದಲ್ಲಿ ಜನಪ್ರಿಯ ಶಾಸಕರಾದಂಥ ದೀನ ಧೀರಜ್ ಮುನ್ರಾಜ್ರವರ ನೇತೃತ್ವದಲ್ಲಿ ಎಲ್ಲ ಕಾರ್ಯ ಸುಮಾರು ಕಾರ್ಯಕ್ರಮಗಳನ್ನ ಹಮ್ಮಿಕೊಂಡಿದ್ದು, ನಮ್ಮ ನಾಗರಕೆರೆಯ ಐತಿಹಾಸಿಕ ನಾಗರಕೆರೆಯ ಐಲ್ಯಾಂಡ್ ಮಧ್ಯದಲ್ಲಿ ಗಿಡ ನೆಡೋದ್ರ ಮುಖಾಂತರ ಕಾರ್ಯಕ್ರಮವನ್ನು ನಡೆಸ್ತಾ ಇದ್ದೀವಿ.
ಧರಣಿ ನ್ಯೂಸ್ನ ಬೆಂಬಲಿಸಿ. ಧನ್ಯವಾದಗಳು. ಮತ್ತೆ ಭೇಟಿಯಾಗೋಣ.